ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಲೋ ನಮಸ್ಕಾರ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಮ್ಮ ಹಿಮಾಲಯನ ಫುಲ್ ಸರ್ವಿಸ್ ಮಾಡಿಸೋಣ ಅಂತ. ಆ್ಯಕ್ಚುಲಿ ನಾರ್ಮಲಾಗಿ ನಾವು ಮಾಡಿಸ್ತಿದ್ವಿ ಏನಂದರೆ ನಾರ್ಮಲ್ ಸರ್ವಿಸ್ ಮಾಡಿಸ್ತಿದ್ವಿ, like oil change, change ಮಾಡೋದು ಅದು ಇದು ಅಂತ. ಸೊ ಇವಾಗ ಬಂದ್ಬಿಟ್ಟು ಫುಲ್ ಥ್ರಾಟಲ್ ಬಾಡಿನ ಸರ್ವಿಸ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು. So almost twenty five thousand kilometres ಓಡಿಸಿದ್ದೀವಿ ಹಿಮಾಲಯನ. ಸ್ವಲ್ಪ ಸ ಕೆಲವೊಂದು ಇಶ್ಯೂಸ್ ಇದೆ. ಸೊ ಬೇಗ ಇವತ್ತು ಹೋಗಿ ಎಲ್ಲ ರಿಸಾಲ್ವ್ ಮಾಡಿಸ್ಕೋಬೇಕು. ಸೊ ಇಲ್ಲೊಂದು <clears throat> ಆಡ್ಗೋಡಿಲೊಂದು ಸರ್ವಿಸ್ ಸೆಂಟರ್ ಇದೆ. ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ ಕೊಡೋಣ ಅಂದ್ಕೊಂಡೆ, ಬೇಡ ಅವ್ರದ್ದು <laughs> ಗೊತ್ತಲ್ಲ ಸರ್ವಿಸ್ ಕರೆಕ್ಟಾಗಿ ಮಾಡಲ್ಲ ಅಂತ. So I decided to go that individual mechanic shop. So ಅದರ ಹೆಸರು ಬಂದ್ಬಿಟ್ಟು the art of motor cycles ಏನೋ ಬರುತ್ತೆ ಸಬ್ ಸಮಥಿಂಗು ಆಡ್ಗೋಡಿಯಲ್ಲಿ. ನಿಮಗೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ. ಸೊ ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ನಾನು ಒಂದ್ಸಲಿ ಕಾಲ್ ಮಾಡಿದೆ ಅಪಾಯಿಂಟ್ಮೆಂಟ್ ಏನಾದ್ರು ಬುಕ್ ಮಾಡಬೇಕಂತ, ಕಾಲ್ ಆನ್ಸರ್ ಮಾಡಿಲ್ಲ. ಸೊ ಡೈರೆಕ್ಟಾಗಿ ವಿಸಿಟ್ ಮಾಡೋಣ ಅಂತ. ಸೊ ಹೋಗ್ಬೇಕು ಇವಾಗ. ಇವಾಗ ಹೋಗಿ ಇವತ್ತು ಫುಲ್ ಡೇ ಅಲ್ಲೇ ಹೋಗುತ್ತೇನೋ. ಅದಕ್ಕೆ ಶಿವ ಕಾಲ್ ಮಾಡಿದೆ ಬಾರೋ ಅಂತ, ಅವ್ನು ಬರ್ತೀನಿ ಅಂತ ಹೇಳ್ದ. ಸೊ let see, ಹೋಗಿ ನೋಡೋಣ, ಕೆಳಗಡೆ ಹೋಗಿ ತೋರಿಸ್ತೀನಿ ಏನೇನಾಗಿದೆ ಗಾಡಿದಂತ.
ಹೇಳ್ರು.
ವಾಟ್ಸಾಪ್ ವಾಟ್ಸಾಪ್ ಗಾಯ್ಸ್, ನೋಡಿ ನಿಮಗೆ ರಫ್ ರಫ್ ಆಗಿ ಹೇಳ್ತೀನಿ ಅಷ್ಟೇ, ಜಾಸ್ತಿ ಒಳಗಡೆ ಹೋಗಲ್ಲ. ಟೈರ್ ಹೋಗಿದೆ ಸ್ವಲ್ಪ, ಇನ್ನು I think ಇನ್ನೊಂದು ಓಡಿಸ್ಬೋದು ಒಂದು ನಾಲ್ಕೈದು ಸಾವಿರ. ಮೇನ್ ಥಿಂಗ್ ಏನಂದರೆ ಕಂಪ್ಲೀಟ್ ಪರ್ಫಾರ್ಮೆನ್ಸೇ ಇಲ್ಲ, ನಾರ್ಮಲ್ ಬೇಸಿಕ್ ಅಷ್ಟೇನಿಲ್ಲ ಬಿಡಿ. ಹೋಗೋಣ ಇವಾಗ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ಎಲ್ಲ ಬಿಚ್ಚಿದ ಮೇಲೆ. ಹ್ಯಾಂಡಲ್ ಬಾರ್ ಆ್ಯಕ್ಚುಲಿ ಇನ್ನು ಸ್ವಲ್ಪ ರೈಸ್ ಮಾಡ್ಸೋಣ ಅಂದ್ಕೊಂಡೆ, ಕೇಳಿಸೋ ಸೌಂಡು. ಆದರೆ ಇವತ್ತು ಸೈಲೆನ್ಸರ್ ಚೇಂಜ್ ಕೂಡ ಮಾಡಿಸ್ಬಿಡ್ತೀನಿ. ಮೇ ಬಿ I think ಎಲ್ಲ ವರ್ಕೌಟ್ ಆದರೆ, ಆದರೆ ನಾನು ಅಂದ್ಕೊಂಡಿರೋ ಬಜೆಟಲ್ಲಿ ಬಂದರೆ ಸರ್ವೀಸು ಮಾಡಿಸ್ಬಿಡೋದ. ಮತ್ತು ಇವಾಗ ಇಶ್ಯೂಸ್ ಬಗ್ಗೆ ಮಾತಾಡೋಣಾದರೆ ನೋಡಿ ಹೆಂಗೆ ಹಿಡಿಯುತ್ತೋ, ಥರ್ಡ್ ಗೇರ್ವರೆಗೂ ಕಿತ್ಕೊಂಡು ಹೋಗುತ್ತೆ. ಆ ಮತ್ತೆ ಒಂದು ನಾಲ್ಕೈದು ನಾಲ್ಕು ಮತ್ತು ಐದನೇ ಗೇರಲ್ಲಿ ಮಾತ್ರ ಆಗ್ತಿಲ್ಲ. ಫಸ್ಟು ಇದ್ದದ್ದು ಫೀಲ್ ಗೊತ್ತಾಗ್ತಿರ್ಲಿಲ್ಲ. ಮೈಲೇಜ್ ನೀವು ನೀವು ಸೀರಿಯಸ್ ಆಗಿ ಹೇಳ್ತೀನಿ, ಮೈಲೇಜ್ ಎಷ್ಟು ಡ್ರಾಪ್ ಆಗಿದೆ ಗೊತ್ತಾಗುರೋ. ಇದು ಬರೋದೇ ಸ್ವಲ್ಪ, ಅದರಲ್ಲಿ ಈ ಥರ ಡ್ಯಾಶ್ ಡ್ಯಾಶ್ ಆದರೆ ಕರ್ಮ ಗುರು. ಟ್ರಾಫಿಕ್ಕು ನೋಡೋಣ, I think ಕಡಿಮೆನೇ ಇದೆ. ಯಾವ ಶಾಪ್ ಓಪನಿಂಗ್ ಕೇರಳ ಅವ್ರದ್ದು ಸೌಂಡ್ ಡಿಫ್ರೆಂಟ್ ಗುರು, ಸಕ್ಕತ್ತಾಗಿರುತ್ತೆ ಅವರು ಕೇಳಿಸ್ಕೊಳಕ್ಕೆ. ರೀಸೆಂಟಾಗಿ ನಮ್ಮ ಫ್ರೆಂಡ್ ಸತ್ತೋದ ಪಾಪ ಆಕ್ಸಿಡೆಂಟಲ್ಲಿ.
ತುಂಬ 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 ಅನ್ಫಾರ್ಚುನೇಟ್ ಅದು ಮಾತ್ರ ನಿಜವಾಗ್ಲೂ ಯಪ್ಪ. ಸೊ ನಾವು ಬೈದ್ಮೇಲೆ ಮನೆಯಲ್ಲಿ ಬೇರೆ ಗಾಡಿ ಎತ್ತಬೇಡಿ ಅಂತಾರೆ, ಏನು ಮಾಡೋಕ್ಕಾಗಲ್ಲ, ಅದು ಟೈಮು ಹಂಗಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಬಿಟ್ಬಿಡೋಕ್ಕಾಗತ್ತಾ? ನಾವು ಇವಾಗ ಗಾಡಿ ಎಲ್ಲ <clears throat> ನಾವು ನಡ್ಕೊಂಡೋದ್ರು ಸೇಫಾಗಿ ಮನೆಗೆ ಬರ್ತೀವಲ್ಲ, ಹೆಂಗೆ ಗೊತ್ತಾಗತ್ತೆ, ಹೇಳೋಕ್ಕಾಗಲ್ಲ. ಸೊ ನಮ್ಮ ಟೈಮ್ ಸರಿ ಇದ್ರೆ ಬರ್ತೀವಿ ಗುರು ವಾಪಸ್ಸು, ಇಲ್ಲಾಂದ್ರೆ <clears throat> ಹೋಗೇನ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಯಾಕೆ ಅಷ್ಟು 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 ಇದು ದುಡುಕು, ಹಾಗೆ ಭಯ ಬೀಳ್ತಾರೆ ಮನೆಯಲ್ಲಿ, ಏನು ಮಾಡೋದು, ಏನೋ ಒಂದು ಹೇಳ್ಬಿಟ್ಟು ಬರ್ಬೇಕು ಆಚೆ ಅಷ್ಟೇ. ಬಟ್ ಹಂಗೆ ಹಂಗೆ ಹೋಗೋದೇ ಬೆಸ್ಟ್ ಅನ್ಸುತ್ತೆ ಗುರು. ಇವಾಗ ಅವನಿಗೆ ಆಗಲಿ ಪಾಪ ಕೈ ಕಾಲು ಹೋಗಿ ಬದುಕಿದ್ದಿದ್ರೆ ಲೈಫ್ ಲಾಂಗ್ ನರ್ಕನೇ ತಾನೆ. ಆಟೋ ಟ್ರಾಫಿಕ್ ಜಾಮ್ ದರಿದ್ರದ್ದು. ನಾನು ನಂಬರ್ ಪ್ಲೇಟ್ ಲೂಸ್ ಆಗಿದೆ ಗುರು. ಅವ್ರು ನನ್ನ ಮಕ್ಳ ಹಾಕಿದಾಗ ಏನೋ ಕರೆಕ್ಟಾಗಿ ಪಿನ್ ಹಾಕಿಲ್ಲ ಅನ್ಸುತ್ತೆ, ಕಚ್ಚ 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 ಅಂತ ಸೌಂಡ್ ಬರ್ತಾ ಇರುತ್ತ, ಇರಿಟೇಷನ್. ಅಲ್ಲ, ನಾನು ಮೈಕ್ ಹೊಸ ತಗೊಂಡೆ ತಾನೆ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸೋನಿ ಮೈಕ್ ಲಡಾಖ್ ಟ್ರಿಪ್ ಬಿಫೋರ್ ಮೂರ್ ಸಾವಿರ ನಾನು ಮೂರ್ ಸಾವಿರನೋ ಏನೋ ರೆಗ್ಯುಲರ್ ಔಟ್ ಸೈಡ್ ಯೂಸ್ ಮಾಡ್ದೆ, ನೀರು ಹೋಗ್ಬಿಟ್ಟು ಮೈಕ್ ಖರಾಬ್ ಆಗ್ಬಿಟ್ಟಿದೆ ಗುರು, ಬೇಜಾರಾಗತ್ತೆ. ಈ ಮೂರ್ ಸಾವಿರ ಹೋಗಿ ಗುರು, ನೀರು ಹೋಗಿ ರಸ್ಟ್ ಹಿಡ್ದಿದೆ ಪಿನ್ ಮೇಲೆ. ಈ ನಡುವೆ ಇಲ್ಲಿ ನಿಂತ್ಕೋತಾ ಗುರು ಪೊಲೀಸರು, ಗೊತ್ತಿಲ್ಲ ಯಾಕಂತ. ಇವತ್ತು ಆದ್ರೆ ಹೊಸ ಎರಡು ಹಾಕ್ಸ್ಬಿಡೋಣ ಅಂತಿದ್ದೀನಿ. ಒಂದು ಫಾಗ್ಲೈಟ್ಸ್, ಮೊನ್ನೆ ನೈಟಲ್ಲಿ ಬಂದಾಗೂ ಅಷ್ಟೇ ರಿಸ್ಕ್ ಆಯ್ತು, ಯಾಕೆ ಸುಮ್ಮನೆ ಪೊಲೀಸರು ಇಟ್ಕೊಂಡ್ರೆ ಮತ್ತೆ ಮಾತಾಡ್ಕೊಳ್ಳೋಣ, ಫಸ್ಟ್ ಫಾಗ್ಲೈಟ್ಸ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಫಾಗ್ಲೈಟು ಮತ್ತೆ ಎಕ್ಸಾಸ್ಟ್. Full traffic jam. ಈ ಮೆಟ್ರೋಗಳು ಯಾವಾಗ ಓಪನ್ ಆಗುತ್ತೋ, ಯಾವಾಗ ಈ ಟ್ರಾಫಿಕ್ ಕಡಿಮೆ ಆಗುತ್ತೋ. ರೇಟು ಆಕಾಶಕ್ಕೆ ಹೋಗ್ತಿದೆ, ಗಾಡಿಗಳ ರೇಟು ಆಕಾಶಕ್ಕೆ ಹೋಗ್ತಿದೆ. ಇಲ್ಲಿಂದ ನಾವು ಆಡ್ಗೋಡಿ ಹೋಗೋಷ್ಟಲ್ಲೇ <clears throat> ಚಿಕ್ಕ ಹರಿದು ಊರು ಬಾಗ್ಲಾಗತ್ತೆ. ಕಿತ್ಕೊಂಡು ಹೋಗ್ಬೇಕು ಇವಾಗ ನೋಡಿ, ಒಂದೆರಡನೇ ಗೇರ್ ಕಿತ್ಕೊಂಡು ಹೋಗುತ್ತಾ, ಸಖತ್ತ ಕಿತ್ಕೊಂಡು ಹೋಗುತ್ತಾ. ಆಫ್ಟರ್ ಮೂರು ನಾಲ್ಕು ಗೇರಲ್ಲೇ ಸಾಯ್ಬೇಕು ನಾವು. ಇಷ್ಟೊತ್ತಿಗೆಲ್ಲ ಸರ್ವಿಸಲ್ಲಿ ಶೋರೂಮಲ್ಲಿ ಕೊಟ್ಬಿಟ್ರೆ ನಮ್ಗೆ ಈಸಿಯಾಗಿ ಮಾಡ್ಕೊಡ್ತಾರೆ. ನಾನು ಇಲ್ಲೇ ಲೇಟ್ ಮಾಡ್ಬಿಟ್ಟೆ, ನೈಟ್ ಮನೆಗೆ ಬಂದಿದ್ದು ಲೇಟ್ ಆಯ್ತಾ ಅದಕ್ಕೆ.
ಬರೋದು ಗಾಡಿಗಿನ ವೆಯ್ಟ್ ಅನ್ಪಿಸಿ ನಾದೇ ವೆಯ್ಟ್ ಅಂತೆ
ಹಾಂ ಹಾಂ ಅದೇ ಸ್ಟಾರ್ಟ್ ಬಟನ್ನು, ಅದೇ ಹಾಂ ಅದೇ ಸ್ಟಾರ್ಟ್ ಬಟನ್ನು.
ಇದೆ.
ಹಾಂ ನೋಡ್ದೆ, ಹೇಳಿ ಹೇಳಿದ್ನಲ್ಲ ಹಾಗೆ.
ಐನೇ ಗೇರ್ ಐಸ್ಕಲ್ಲ.
ಹಾಂ ಒಂದು ಒಂದು ಮುಂದಕ್ಕೆ ಹಾಕು, ಮಿಕ್ಕಿದೆಲ್ಲ ಹಿಂದಕ್ಕೆ ಹಾಕು. ಇವನೇ ಬೋಳಿ ಮಗ ಶಿವ ಅಂದರೆ
It is not makes no sense.
ಗೊತ್ತಲ್ಲ ನಿಮಗೆ ಎಲ್ಲ, ನಮ್ಮ ನಮ್ಮ ಸರ್ಕಲ್ ಎಲ್ಲ ಗೊತ್ತು ಬಿಡಿ.
ಯಾವ ಇವು ಇವೆಲ್ಲ?
ಏನೋ ಟ್ರಾಫಿಕ್ ಜಾಮು ಅಮ್ಮ, ಇವಾಗ ಕೂಡ್ಲುಗೇಟಿಂದ ಇಲ್ಲಿ ಬರೋಷ್ಟಲ್ಲೇ ಇಪ್ಪತ್ತು ನಿಮಿಷ ಆಗೋಯ್ತಲ್ಲ ಗುರು. ಎರಡು ಮೂರು ಕಿಲೋಮೀಟ್ರಿಗೇನೆ ಇಷ್ಟೊತ್ತಾ?
ಮೇನ್ ಟ್ರಾಫಿಕ್ ಜಾಮ್ ಇಲ್ಲಿ ಹೋಗ್ಬೋದು. ನಮ್ಮ ಬಿಸಿಲು ನೋಡು, ಸಾಯೋ ಥರ ಐತೆ ಬಿಸಿಲು.
ಅಯ್ಯೋ ಬಿಸಿಲಲ್ಲ, ಅದು ಇಂಜಿನ್ ಹೀಟ್ ಬೇರೆ ಕಾಯ್ತಾ ಇರುತ್ತೆ. ಹೋಗಲ್ಲ ಹೋಗಲ್ಲ ಹೋಗುತ್ತೆ. ಸಂಪ ಸಂಪೇನ ಗಾಡಿದೆ ಸಂಪೆ. ಇನ್ನ ನಾಲ್ಕು ಕಿಲೋಮೀಟ್ರ್ ಇದೆ. ಏನ ಪಸಿನ ಪಾಪ
ಪಸಿನ ಪಾಪ.
ಪಸಿನ ಪಾಪ. ಹಾ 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 ಹ್ಮ್ ಹ್ಮ್ ನೋಡಿದಾಗ ಗೊಲ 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 ಅನ್ನುತ್ತೆ. ಅದ್ಯಾಕೋ ನಾನು ಓಡಿಸ್ದಾಗ ಹೆಂಗಾದ್ರೂ ಓಡಿಸ್ಲಿ, ನಂಗೆ ಭಯ ಅನ್ಸಲ್ಲ. ಬೇರೆಯವ್ರು ಓಡಿಸ್ದಾಗ ಯಾಕೋ ಹೆವಿ ಭಯ ಅನ್ಸುತ್ತ. ಅದೇ ಎಲ್ಲಿ ತಿರುಗಿ ಸಾಯ್ತೀರಾ ನಮ್ ಹೆಸರು ಹೆಸರು
ಪಕ್ಕದಲ್ಲಿ ನಮ್ಮ ಹುಡುಗಿ ಇದ್ರೆ ಏನು ಕಾಣಿಸಲ್ಲ ಗುರು.
ಏನು ಕಾಣಿಸಲ್ಲ ಹುಡುಗಿರಿದ್ರೆ ಪಕ್ಕದಲ್ಲಿ. ಏ ಅರ್ಥ ಎಸ್ಕರು
ನಮ್ಮಂತ ಉಣ್ಸಕ್ಕೆ ಬರ್ತಾರ ಅವಳು.
ಬಬ್ಬ ವೋಲ್ಸ್ ವ್ಯಾಗನ್. ಇದ್ರಲ್ಲಿ ಇನ್ನೊಂದು ಮಾಡಲ್ ಇದೆ ಗೊತ್ತಾ, ಅದು ಇನ್ನೂ ಚೆನ್ನಾಗಿದೆ, ಇದಕ್ಕಿಂತ ಚೆನ್ನಾಗಿದೆ ಅದು.
ಪೋಲೋ ಪೋಲೋ
ಪೋಲೋ ಪೋಲೋದು ಪೋಲೋ ಎಡಿಷನು.
ಅದಕ್ಕೆ ತಿಕ್ಕ ಇರಲ್ಲ ಗುರು, ಇದಕ್ಕೆ ತಿಕ್ಕ ಇರುತ್ತೆ ಅಷ್ಟೇ.
ಹಾಂ ಹೌದು, ಚಿಕ್ಕ ಬೂಟ್ ಸ್ಪೇಸ್ನ ಚಿಕ್ಕ ಅನ್ನೋದು. ಅಜ್ಜಿ ಹಾಂ, ಇದು ಇಲ್ಲೇ ಐತೆ ನೋಡು, ಒಂದು ನೋಡಿ, ಇದಕ್ಕೆ ಚಿಕ್ಕ ಇದೆ, ಅದಕ್ಕೆ ಚಿಕ್ಕ ಇಲ್ಲ ಅಂತ ಹೇಳ್ತಾವನೆ.
ಇದೆ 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 ತಿಕ್ಕ ಇಲ್ದಿರ
ಚೆನ್ನಾಗಿದೆ ಇದು, ಸಿಂಪಲ್ ಆಗಿ ಒಳ್ಳೆ ಸ್ಪೋರ್ಟ್ಸ್ ಎಡಿಷನು.
ಸ್ಪೋರ್ಟ್ಸ್
ಒಳ್ಳೆ ಇವೆಲ್ಲ ಹಾಕ್ಸ್ಬಿಟ್ರೆ ಮೇಲೆ ಏನಂತಾರೆ ಡಿಸೈನ್ಸ್ ಅವು ಇವು
ಮಸ್ತ್ ಆಲ್ಟ್ರೇಷನ್ ಮಾಡ್ಬೋದು.
ಹ್ಞೂ ಹಾಂ, ಇಲ್ಲೇ ಇಲ್ಲೇ ಇರೋಣ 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 ಇರೋಣ. ಹಾಂ, ರೈಟು ಲೆಫ್ಟು ಲೆಫ್ಟು ಎಲ್ಲ ಐತಿ. ಇದು ಒಳಗಡೆ ಇರೋದು. ಹಾಂ ಹಾಂ, ಇದೇ ರೋಡ್ ಇದೇ ರೋಡ್ ಅದು art of motors. S S ಇದಾರೆ, ಬನ್ನಿ ಹೋಗೋಣ. ಯಾವ ಸಾಯಿರಾಮ್. ಏನೋ ಎಲ್ಲ ಹಿಮಾಲಯನ್ ಅಡ್ವೆಂಚರ್ ಬೈಕ್ಗಳಿದೆ. ಹೋಗಿದ್ದಾರೆ. ಯೂಸುಫ್ ಇಲ್ವಾ? ಹಾಂ, ಅವನ ಇಲ್ವಾ? ಯೂಸುಫ್ ಇಲ್ವಾ? ಹ್ಞೂ, ಸೊ ಬರ್ತಾರಂತೆ, ಒಂದು ಐದು ನಿಮಿಷ ಮಾತಾಡೋಣ. ಅಲ್ಲಿ ಬಂದ್ವಿ ಗುರು the art of ಮೋಟರ್ಸ್ಗೆ. So ನೋಡ್ಬೋದು, ಹೆವಿ ದೊಡ್ಡದಾಗಿದೆ ಎಲ್ಲ. ಬೈಕ್ ನೋಡಿ ಮಾಡಿಫೈ ಮಾಡಿರೋದು. ಸೊ ಇನ್ನು ಸ್ವಲ್ಪ ಹೊತ್ತು ಎಲ್ಲ ಹೋಗಿದಾರಂತೆ, ಒಂದು ಐದು ಹತ್ತು ನಿಮಿಷ ಬರ್ತಾರೋ. ಎಲ್ಲ ಮಾತಾಡ್ಸ್ಬಿಟ್ಟು ಗಾಡಿ ಬಿಟ್ಟು ಹೋಗ್ಬೇಕಾ ಅಥವಾ ಇಲ್ಲೇ ಅಂತ ಯೋಚನೆ ಮಾಡ್ತಿದ್ದೀನಿ. ಈ ಅವಾರ್ಡ್ಗಳು ನೋಡ್ಗುರು ಎಷ್ಟಿದು, ನಾನು ಸೈಕ್ ಆಗ್ಬಿಟ್ಟೆ. ಹೆವಿ ಇದೆ ಅವಾರ್ಡ್ಸ್ ಮಾತ್ರ.
Manually flush on the oil. Then we'll open the clutch hose and check on it. And yeah, the next step, removing the wheel.
Yup yup okay, ಗಾಡಿ ಇಲ್ಲಿ ಬಿಟ್ವಿ ನೋಡಿ. ಪ್ರಾಬ್ಲಮ್ಸ್ ಎಲ್ಲ ಹೇಳಿದ್ದೀವಿ. ಇನ್ನು I think ಒಂದು ಟೂ ಡೇಸ್ ಅಂತ ಟೈಮು, ನೋಡೋಣ. ಕಂಪ್ಲೀಟ್ ಟೂ ಡೇಸು ನಮ್ಮ ಹತ್ರ ಬಿಟ್ಟು ಹೋಗ್ತಿದ್ದೆ ಗಾಡಿ. ನೋಡೋಣ ಕೊನೆಗೆ ಎಷ್ಟು ಬಿಲ್ ಬರುತ್ತೆ ಅಂತ. ಭಯ ಆಗ್ತಿದೆ. ತಡಿ, ನಡ್ಕೊಂಡು ಹೋಗ್ಬೇಕು ಇವಾಗ. ಕ್ಯಾಬ್ ಬುಕ್ ಮಾಡೋಣ.
ನಿನ್ನ ನಾನು ನಡಿಬೇಕಲ್ಲಿ
ಅದೇ ಪದ್ಧತಿ ಇದೆ ಫ್ರೆಂಡ್ಶಿಪ್ ಒಂದು ಕಾಮನೆ.
ಮಲ್ಗ್ರೆ ಬಂದಿಲ್ಲ, ನೀವು ನಡ್ಕೊಂಡು ಹೋಗೋ ಥರ ಅಂತ.
ಪ್ಲೇ ಸ್ಟೋರ್ಸ್ ಹತ್ರ ಆ್ಯಪ್ಸ್ ಯಾವುದೂ ಇಲ್ಲ. ಇದು ಇದೆಯಾ?
ನನ್ನ ಹತ್ರ ಐತೆ.
ಯಾವುದಿದೆ? ರ್ಯಾಪಿಡೋ
ಹಾಂ, ಹಂಗಾದ್ರೆ ರ್ಯಾಪಿಡ್.
ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು ನಾನು ಅನ್ನಿಸ್ದಂಗೆ. ಶೋ ಶೋರೂಮ್ಗಿಂತ ಬೆಸ್ಟು ವರ್ಕ್.
ಬಟ್ ವರ್ತು ಏನು ಗೊತ್ತಾ, ಫುಲ್ಲು ಕ್ಲಚ್ ಪ್ಲೇಟ್ ಎಲ್ಲ ರಿಮೂವ್ ಮಾಡ್ತಾರೆ, ವಾಶ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಓಕೆ,
ಎಕ್ಸ್ಪ್ಲೇನ್ ಮಾಡಿದ್ ನಾನು ಪಾಸ್ಟ್ ಒಂದು ವೀಡಿಯೋ ನೋಡ್ಬಿಟ್ಟೆ ಬಂದಿದ್ದು, ಅವ್ರು ಮಾಡಿರೋದೆಲ್ಲ ವರ್ಕ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟೆ. ಸೊ ಇವ್ರು ಎಕ್ಸ್ಪ್ಲೇನ್ ಮಾಡಿದಾಗ ಓಕೆ ಅನಿಸ್ತು. ನೋಡೋಣ ನಾಳೆ ನಾಳೆ ಮೇನ್ ಟೂ ಡೇಸ್ ಅಂತ ಹೇಳಿದ್ರು, ಏನು ಮಾಡ್ತಾರೋ.
ಚೆನ್ನಾಗೈತೆ ಗಾಡಿ ಕೊಟ್ಮೇಲೆ. Minimum three days.
Three days minimum three days ಅಂತ ಯಾವ ಬೇಕಾಗಲಿ ನೋಡೋಣ. ಬಟ್ ವರ್ಕ್ ಚೆನ್ನಾಗಿರುತ್ತಂತೆ ಬಿಡಿ, ನೋಡೋಣ. ಒಂದು ಎರಡು ದಿನ ಇಲ್ದಿದ್ರು ಪರವಾಗಿಲ್ಲ. ಓಕೆ, ಕಟ್ ಮಾಡ್ಬಿಡೋಣ ಬಿಡು. ಅಪ್ಪ ಬಿಸಿಲು ಗುರು ಬಿಸಿಲು. ಇಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕ ಹೋಟ್ಲಿತ್ತು, ಟಿಫನ್ ತಿಂದ್ಬಿಟ್ಟು ಇವಾಗ ಕ್ಯಾಬ್ಗೋಸ್ಕರ ವೇಟಿಂಗ್. ಇವಾಗ ಬರ್ತದೆ ಒಂದು ಐದು ನಿಮಿಷ ಕ್ಯಾಬ್ ಬಂದರೆ ಹೋಗ್ಬಿಡೋದು. ಏನಾ ಚೆನ್ನಾಗಿತ್ತು ಊಟ?
ಭಯಂಕರ. ಯಾವುದು ಫುಲ್ ಪ್ಲೇಟ್ ಹಾಫ್ ಪ್ಲೇಟ್ ಅದು ರೈಸು?
ನಾನು ಫುಲ್ ಅಂದ್ಕೊಂಡೆ, ಅದು ನಾನು ಕೇಳಿದ್ ಫುಲ್ ಅದು, ಅವ್ನು ಕೊಟ್ಟಿದ್ದು ಹಾಫೇ ಕೊಟ್ಟವನೆ, ಅಮೌಂಟ್ ಮಾತ್ರ ಫುಲ್ ಇಸ್ಕೊಂಡ.
ಹೌದಾ?
ಯಾಕಂತ ಗೊತ್ತಿಲ್ಲ. ಟೋಪಿ ಇಲ್ಲಾಂದ್ರೆ ಇವಾಗ ಕಷ್ಟ, ಯಾಕಂದ್ರೆ ಈ ಬಿಸಿಲಿಗೆ ಅದೇ ಸ್ವಲ್ಪ ತಣ್ಣಗಿರೋದು. ಆಡ್ಗೋಡಿ ಹತ್ತತ್ರ ಇದೀವಿ. ಗ್ರಾಸಿಯಸ್ ಗ್ರಾಸಿಯಸ್. ಎಷ್ಟು ದೂರ ಇದೆಯಾ ಇನ್ನು? ಎಷ್ಟು ದೂರ ತೋರಿಸ್ತದೆ?
ಐನೂರು ಮೀಟರ್.
ಐನೂರು ಮೀಟ್ರ್. ಅಮ್ಮ, ಈ ಟ್ರಾಫಿಕಲ್ಲಿ ಏನು ಸಾಯ್ಬೇಕಲ್ಲ. ಕ್ಯಾಬ್ ಬಂದಿದೆ, ಗುದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಅಣ್ಣ ಬಿಟ್ಬಿಡಿ ಅಣ್ಣ, ಗಾಡಿ ಓಡಿಸ್ಬೋದು. ಅಮ್ಮ ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಕಷ್ಟ. ಅಯ್ಯೋ ಅಕ್ಕ ಬೆಂಜ ಸರ್.
ಬನ್ನಿ sir.
Double six double six.
Double six double six.
ಹಾಂ.
Okay.